ಸ್ಪೆಕ್ಯುಲೇಷನ್ಸ್ಗಳಿದೆ, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ. ಏನಾದ್ರೂ ಡಿಸ್ಕಷನ್ ಮಾಡಿದ್ರ?
ಏನು ಸ್ಪೆಕ್ಯುಲೇಷನ್? ನೀವೇ ಸ್ಪೆಕ್ಯುಲೇಷನ್ ಎಲ್ಲ ಮಾಡೋದು. ಸ್ಪೆಕ್ಯುಲೇಷನ್ ಇಲ್ಲ, ಸ್ಪೆಕ್ಯುಲೇಷನ್ ಮಾಡ್ತಾ ಇರೋರು ನೀವು.
ಕ್ರಿಯೇಟ್ ಮಾಡೋ.
ಸರ್, ಕ್ಯಾಬಿನೆಟ್
ಈ ಪ್ರಶ್ನೆ ಕೇಳೋದು ಇದೆಯಲ್ಲ, itself is a baseless question.
Sir, ಏನ್ ಗೊತ್ತಾ, ಇವೆಲ್ಲ ಗೊಂದಲ ನಡೆದ ನಂತರ ಬಹಳ ದಿನದ ನಂತರ ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಲ್ಲ, ಹಾಗಾಗಿ
ಎಲ್ಲಿ ಗೊಂದಲ ಏನಿದೆ? ಗೊಂದಲ ಏನಪ್ಪ ಇದೆ?
ಕ್ಯಾಬಿನೆಟ್ ರೀಶಫಲ್ ಇದೆ ಸರ್, ಇನ್ನೊಂದ್ ಕಡೆ ಅಧಿಕಾರ
ಆ ಥರದ್ದು ಇಲ್ವೇ ಇಲ್ಲ. ಅವೆಲ್ಲ ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಾ ಇದೆ, ಪಾರ್ಟಿನಲ್ಲಿ ಅವೆಲ್ಲ ಇಲ್ವೇ ಇಲ್ಲ.
ಸಚಿವ ಸಂಪುಟ ವಿಸ್ತರಣೆ
ಕೆಲವರು 6ನೇ ತಾರೀಕು 9ನೇ ತಾರೀಕು ಡೇಟ್ ಕೊಟ್ಟಿದ್ರು, ಈಗ ಸಂಕ್ರಾಂತಿ ಬರ್ತಾ ಇದೆ, ಸೊ ಹಂಗಾಗಿ ನಿಮ್ಮ ಪಾರ್ಟಿಯವರು ಸರ್, ಇಕ್ಬಾಲ್ ಹುಸೇನ್ ಇರ್ಬೋದು, ಎಲ್ಲರೂ.
ಯಾರು ಡೇಟ್?
MLAಗಳು.
ನಾನು ಮಾತಾಡಬೇಕು, dk shivakumar ಮಾತಾಡಬೇಕು, ನಮಗೆ ತಾನೇ ಗೊತ್ತಾಗೋದು.
ಹಾ ಸರ್. ಹೌದು ಸರ್.
ನಾವು ಮಾತಾಡಿದೀವ?
ಎಷ್ಟು ಜನಕ್ಕೆ ಸರ್ ಗೊತ್ತಾಗೋದು?
ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ ಒಂದು ಪುನರುಚ್ಚಾರ ಮಾಡ್ತಿರ್ತಾರೆ. ಏನದು?
ಏನಾಗಂದ್ರೆ?
dk shivakumar ಅವರು.
ಯಾವಾಗ?
ಅಂದ್ರೆ ಬಹಳಷ್ಟು ಇದೆ ನಿಮ್ಮ ಬಹಳಷ್ಟು ವೇದಿಕೆಯಲ್ಲಿ ಹೇಳಿದಾರಲ್ಲ ಸರ್, ಕೊಟ್ಟ ಮಾತನ್ನು ಉಳಿಸ್ಕೊಂಡು ಟ್ವೀಟ್ ಮಾಡಿ
ಯಾವಾಗ ಹೇಳಿದ್ರಪ್ಪ ಕೊಟ್ಟ ಮಾತು? ಹೇಳ್ತಾರೆ ಅಂತ ಹೇಳ್ಬಾರ್ದು. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು.
ಹಂಗಲ್ಲ ಸರ್, ಅವರು ಪದೇ ಪದೇ
ಸಿಎಂ ಬಗ್ಗೆ ಮಾತೇ ಇರ್ತಾ ಇರ್ಲಿಲ್ಲ, ಯಾಕಂದ್ರೆ ನೀವು ಫುಲ್ ಪ್ರೆಸಿಡೆಂಟ್ ಇದ್ರಿ. ಇದೇ ಟರ್ಮ್ ಅಲ್ಲಿ ಈ ತರ ಚರ್ಚೆ ಆಗ್ತಾ ಇರೋದು, ಅದಕ್ಕೆ.
ಯಾಕೆ ಸರ್?
ನೀವೇ ಮಾಡ್ತಾ ಇರೋದು.
ನಿಮ್ಮ MLAಗಳು ಕೂಡ ಅದಕ್ಕೆ.
MLAಗಳು, ಸಿ, MLAಗಳು ಪಾಪ ಅವ್ರಿಗೆ ಗೊತ್ತಿರಲ್ಲ. ಹೈಕಮಾಂಡ್ ಅವ್ರು ಹೇಳಿದಾರ ಅವ್ರಿಗೆ?
ಇಲ್ಲ ಇಲ್ಲ.
ಹೈಕಮಾಂಡ್ ಅವ್ರು ಹೇಳಿದಾರೇನ್ರಿ? ಹೇಳಿಲ್ಲ. ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಅಲ್ಲ ಸರ್, ಈಗ ಪದೇ ಪದೇ ಅವರು ಕೊಟ್ಟ ಮಾತು ಕೊಟ್ಟ ಮಾತು ಅಂತಲ್ಲ, ಆ ಥರ ಏನೋ ಮಾತುಕತೆ ಏನಾರು ಆಗಿದೆ? ಕೊಟ್ಟ ಮಾತು ಉಳಿಸ್ಕೋಬೇಕು, ಕೊಟ್ಟ ಮಾತು ಉಳಿಸ್ಕೋಬೇಕು ಅಂತ ಪದೇ ಪದೇ dk shivakumar.
ಯಾರು ಹೇಳೋರು?
ಆ ಥರದ್ದು ಏನಾರು ಮಾತುಕತೆ?
ನೋಡಪ್ಪ, ಅವರು ಹೇಳಿಲ್ಲ, ನೀವೇ ಎಲ್ಲ ಕ್ರಿಯೇಟ್ ಮಾಡಿರೋದು.
ಸರ್, ಅವ್ರು ಟ್ವೀಟೇ ಮಾಡಿದ್ರಲ್ಲ ಸರ್, ಯಾಕೆ ಸರ್?
ಮಾತುಕತೆ ನಡೆದೇ ಇಲ್ವಾ ಸರ್?
ತಾವು ಡೆಲ್ಲಿಗೆ ಯಾವಾಗ ಹೋಗ್ತೀರಾ?
ಮಾತುಕತೆ ನಡೆದೇ ಇಲ್ವಾ ಸರ್ ಅಂತ?
ಖರ್ಗೆ ಅವರು ಹೇಳ್ತಾರೆ ಸ್ಥಳೀಯವಾಗಿ ಬಗೆಹರಿಸಬೇಕು ಅಂತ ಹೇಳ್ತಾರೆ. ಸ್ಥಳೀಯವಾಗಿ ನಾಯಕತ್ವ ವಿಚಾರವಾಗಿ ಸ್ಥಳೀಯವಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಸ್ಥಳೀಯವಾಗಿ ಬಗೆಹರಿಸ್ಕೋಬೇಕು ಅಂತ ಹೇಳಿದಾರೆ ಖರ್ಗೆ ಅವರು.
ಹೇಳಿದ್ದಾರೆ, ಹೇಳಿದ್ದಾರೆ.
ನಾವು ಅವರು ಮಾತಾಡಿದೀವಲ್ಲ, ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ, ನಮ್ಮ ಮನೆಗೆ ಅವ್ರು ಬ್ರೇಕ್ಫಾಸ್ಟ್ ಬಂದಿದ್ರು, ಮಾತಾಡಿದ್ದೀವಿ.
ಅದಲ್ಲ ಸರ್,
ಡೆಲ್ಲಿಗೆ ಹೋಗ್ತಿದ್ದೀರಾ ಸರ್ ಮತ್ತೆ?
ಇಬ್ರು ಮಾತಾಡಿರೋದು ಏನಪ್ಪಾ ಅಂತಂದ್ರೆ, ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ಹೇಳಿದ್ರು.
ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದೀರಾ ಸರ್ ಸಂಪುಟ ಪುನರ್ರಚನೆ ವಿಚಾರದಲ್ಲಿ?